ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳುವ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾನು ಹಳೆಯ ವಿಡಿಯೋಸ್ನಲ್ಲಿ ಈ ಅಂತಿಮ ಬಿ ಎ ಇತಿಹಾಸದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ನೀವು ಥರ್ಡ್ ಇಯರಿಗೆ ಬಂದಾಗ, ಅಂತಿಮ ಬಿ ಎಗೆ ಬಂದಾಗ ಇಲ್ಲಿ ನಮಗೆ ತುಂಬಾ ವಿಷಯಗಳಿರ್ತದೆ. ಅಂದರೆ ಒಂಬತ್ತು ವಿಷಯಗಳ ಪರೀಕ್ಷೆಗಳು ಇರುವಂಥದ್ದು. ಒಂದು ವಿಷಯದಿಂದ, ಇತಿಹಾಸದಿಂದ ಮೂರು ಪರೀಕ್ಷೆಗಳು, ಸಮಾಜಶಾಸ್ತ್ರದಿಂದ ಮೂರು ಪರೀಕ್ಷೆಗಳು, ಹಾಗೆ ರಾಜ್ಯಶಾಸ್ತ್ರದಿಂದ ಮೂರು ಪರೀಕ್ಷೆಗಳಿರುವಂಥದ್ದು, ಒಟ್ಟು ಒಂಬತ್ತು ಪರೀಕ್ಷೆಗಳಿರುವಂಥದ್ದು. ಆದರೆ ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ, ಆರಾಮದಲ್ಲಿ ಎಲ್ಲವನ್ನು ಕೂಡ ಸುಲಭದ ರೀತಿಯಲ್ಲಿ ಅಭ್ಯಾಸವನ್ನು ಮಾಡ್ತಾ ಹೋಗಿ. ಆದಷ್ಟು ಪಾಯಿಂಟ್ಸನ್ನು ಮಾಡಿಕೊಂಡು ಕಲಿಯಿರಿ, ಹಾಗೆ ಪರೀಕ್ಷೆಗೂ ಕೂಡ ಹಾಗೆ ಪಾಯಿಂಟ್ಸನ್ನು ಮಾಡಿಕೊಂಡು ಬರೆಯಿರಿ ಸ್ನೇಹಿತರೆ. ಈಗಾಗಲೇ ಪರೀಕ್ಷೆಗಳು ಆರಂಭ ಆಗಿದೆ. ಯಾವುದೆಲ್ಲ ಪರೀಕ್ಷೆಗಳು ಮುಗ್ದಿದೆ ಅಂತ ಗೊತ್ತಿಲ್ಲ, ಆದರೆ ಪರೀಕ್ಷೆಗಳೀಗ ಆರಂಭ ಆಗಿದೆ. ಹಾಗೆ ಕೆಲವು ಪರೀಕ್ಷೆಗಳು ಕೂಡ ಮುಗ್ದಿದೆ. ಇವಾಗ ನಾನು ಅಂತಿಮ ಬಿ ಎ ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ನೀವು ಯಾವುದೇ ಪರೀಕ್ಷೆಯನ್ನು ಕೂಡ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಅದನ್ನು ಓದಿ ಆಗಲಿಲ್ಲ, ಇದು ಓದಿ ಆಗಲಿಲ್ಲ, ಒಟ್ಟು ಒಂಬತ್ತು ಪರೀಕ್ಷೆಗಳಿದೆ, ಯಾವುದನ್ನು ನಾನು ಮುಗಿಸಬೇಕು ಎನ್ನುವಂತಹ ಚಿಂತೆ ಮಾಡಬೇಡಿ. ನೀವು ಮಾಡಬೇಕಾದದ್ದು ಇಷ್ಟೇ, ಯಾವುದೇ ಪ್ರಶ್ನೆಗಳು ಬರಲಿ ಅದಕ್ಕೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ನಿಮಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಪುಟವನ್ನು ತುಂಬಿಸಿ. ಅಂದರೆ ಆ ಒಂದು ಪ್ರಶ್ನೆಗೆ ನಿಮಗೆ ಏನೆಲ್ಲ ನೆನಪಿದೆ ಅಥವಾ ಅದಕ್ಕೆ ಪಾಯಿಂಟ್ಸ್ ರೀತಿಯಲ್ಲಿ ನಿಮಗೆ ಏನೆಲ್ಲ ನೆನಪಿದೆ ಅದನ್ನೆಲ್ಲ ಕೂಡ ಬರೆದು ಬನ್ನಿ. ಪರೀಕ್ಷೆಗೆ ನೀವು ಓದಬೇಕಾದ್ರೆ ಸಾಧಾರಣ ಪಾಯಿಂಟ್ಸ್ ರೀತಿಯಲ್ಲಿಯೇ ಕಲೀರಿ ಸ್ನೇಹಿತರೆ. ಪಾಯಿಂಟ್ಸ್ ರೀತಿಯಲ್ಲಿ ಕಲಿತಾಗ ಏನಾಗ್ತದೆ ಅಂದರೆ, ಪರೀಕ್ಷೆಗೆ ಬರಿಬೇಕಾದ್ರೆ ನೀವು ಆ ಪ್ರಶ್ನೆಗೆ ಉತ್ತರವನ್ನು ಬರಿತಾ ಹೋಗುವಾಗ ಪಾಯಿಂಟ್ಸನ್ನು ಬರೆದು ಆ ಪಾಯಿಂಟ್ಸಿಗೆ ವಿವರಣೆಯನ್ನು ಕೊಡ್ತಾ ಹೋಗಿ. ಪಾಯಿಂಟ್ಸ್ ಸರಿಯಾದ ರೀತಿಯಲ್ಲಿ ನೀವು ಬರೆದಾಗ ಅದಕ್ಕೆ ವಿವರಣೆಯನ್ನು ಆ ಪಾಯಿಂಟ್ಸಲ್ಲಿ ನಿಮಗೆ ಏನೆಲ್ಲ ನೆನಪಿಗೆ ಬರ್ತದೆ ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ಇಷ್ಟೇ ಪುಟ ತುಂಬಿಸಬೇಕು, ಇಷ್ಟೇ ಪೇಜ್ ಆಗಬೇಕು ಅಂತ ಯಾವುದೇ ರೀತಿಯ ನಿಯಮ ಇಲ್ಲ. ನಿಮಗೆ ಸಮಯಾವಕಾಶ ಎಷ್ಟಿದೆ ನೋಡಿಕೊಂಡು ಬರಿತಾ ಹೋಗಿ. ಆದಷ್ಟು ತುಂಬ ಫಾಸ್ಟ್ ಬರೀಲಿಕ್ಕೆ ಅಭ್ಯಾಸ ಮಾಡಬೇಕು. ಸಾಧಾರಣ ನೀವು ತುಂಬ ಜನ ಹೇಳೋದು ಏನು ಅಂದರೆ, ತುಂಬ ಫಾಸ್ಟ್ ಬರೆದ್ರೆ ನನ್ನ ಅಕ್ಷರ ಚೆಂದ ಆಗೋದಿಲ್ಲ ಅಂತ ಹೇಳ್ತಾ ಇರ್ತೀರ. ಆದರೆ ಆದಷ್ಟು ಏನು ಮಾಡಿ ತುಂಬ ಫಾಸ್ಟ್ ಬರೀಲಿಕ್ಕೆ ಅಭ್ಯಾಸ ಮಾಡಬೇಕು. ಎಲ್ಲ ಪ್ರಶ್ನೆಯೂ ಕೂಡ ಉತ್ತರ ಬರೀಲಿಕ್ಕೆ ಕೂಡ ಸಾಧ್ಯ ಆಗ್ತದೆ ಆಗ. ಹಾಗೆಯೇ ಯಾವ ಉತ್ತರವನ್ನು, ಯಾವ ಪ್ರಶ್ನೆಯನ್ನು ಕೂಡ ಸ್ಕಿಪ್ ಮಾಡಿ ಬರಬೇಡಿ. ಇದು ನನಗೆ ಗೊತ್ತಿಲ್ಲ, ನನಗೆ ಈ ಉತ್ತರ ಗೊತ್ತಿಲ್ಲ ಅಂತ ಹೇಳಿ ಅದನ್ನು ಬಿಟ್ಟು ಬರಲಿಕ್ಕೆ ಹೋಗಬೇಡಿ. ಸಾಧ್ಯ ಆದಷ್ಟು ನಿಮಗೆ ಆ ವಿಷಯದ ಬಗ್ಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ಬರೆದು ಬನ್ನಿ. ಈಗ ಇತಿಹಾಸ ಆಗಲಿ, ರಾಜ್ಯಶಾಸ್ತ್ರ ಆಗಲಿ ಅಥವಾ ಸಮಾಜಶಾಸ್ತ್ರ ಆಗಲಿ, ಇದೆಲ್ಲವೂ ಕೂಡ ನಮ್ಮ ಸುತ್ತಮುತ್ತಲೂ ಆಗ್ ಆಗುವಂತಹ ವಿಚಾರಗಳೇ ಆಗಿರೋದ್ರಿಂದ ನಾವು ಅದರ ಬಗ್ಗೆ ಸ್ವಲ್ಪ ನೆನಪಿಗೆ ತಂದು ಯೋಚನೆ ಮಾಡಿಕೊಂಡು ಬರಿತಾ ಹೋಗಬೇಕು. ಹೆಚ್ಚು ಸಮಯಾವಕಾಶವನ್ನು ಯೋಚನೆ ಮಾಡೋದ್ರಲ್ಲಿ ಕಳಿಬೇಡಿ, ಟೈಮ್ ಮತ್ತು ಸಾಕಾಗೋದಿಲ್ಲ ಪರೀಕ್ಷೆಯಲ್ಲಿ. ಅದನ್ನು ಆದ ಕಾರಣ ಈ ಒಂದು ಇತಿಹಾಸ, ಸಮಾಜಶಾಸ್ತ್ರ ಎಲ್ಲವೂ ಕೂಡ ಹಾಗೆ ನಮ್ಮ ಸುತ್ತಮುತ್ತಲೂ ಆಗುವಂತಹ ವಿಚಾರಗಳು, ರಾಜಕೀಯದ ವಿಚಾರಗಳು, ಇತಿಹಾಸದಲ್ಲಿ ಆದಂಥ ರಾಜರುಗಳ ಕಥೆಗಳಿರ್ಬೋದು, ರಾಜರುಗಳು ಆಡಳಿತ ಮಾಡಿದ ಬಗ್ಗೆ ಆಗಿರ್ಬೋದು, ಅದೆಲ್ಲ ಕೂಡ ವಿಚಾರಗಳು ಇರುವಂಥದ್ದು. ಇವತ್ತು ನಾನು ಇತಿಹಾಸದ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಇತಿಹಾಸದಲ್ಲಿ ಆರಂಭದಲ್ಲಿ ಕೋರ್ಸ್ ಮೂರರಲ್ಲಿರುವಂಥದ್ದು ಈಗಾಗಲೇ ಹೇಳಿದ್ದೇನೆ. ಬ್ಲಾಕ್ ಒಂದರಲ್ಲಿ, ಎರಡರಲ್ಲಿ, ಮೂರರಲ್ಲಿ, ನಾಲ್ಕರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲವೂ ಕೂಡ ಕೆಲವೊಂದು ಸಾಧ್ಯ ಆದಷ್ಟು ವಿವರಣೆಯನ್ನು ಕೂಡ ಕೊಟ್ಟಿದ್ದೇನೆ. ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಇದರಲ್ಲಿ ನಾನು ನಿಮಗೆ ತಿಳಿಸಬೇಕಾದಂಥ ವಿಚಾರ ಏನಂದರೆ, ಈಗ ಇತಿಹಾಸದ ಪರೀಕ್ಷೆಯನ್ನು ನೀವು ಬರಿಬೇಕಾದ್ರೆ ಇದರಲ್ಲಿ ಹೆಚ್ಚು ಸಾಮ್ರಾಜ್ಯದ ಬಗ್ಗೆ, ರಾಜರ ಆಡಳಿತದ ಬಗ್ಗೆ, ರಾಜರು ಹೋರಾಟ ಮಾಡಿದರ ಬಗ್ಗೆ, ಅವರ ಒಂದು ಒಂದು ಕೊಡುಗೆ ಏನು, ಆ ಒಂದು ಸಾಮ್ರಾಜ್ಯದಲ್ಲಿ ಅವರ ಕೊಡುಗೆ ಏನು, ಕೆಂಪೇಗೌಡರ ಸ್ಥಾನ ಏನು, ಕೆಳದಿ ನಾಯಕರ ಒಂದು ಆಡಳಿತ ಏನು, ಅದೇ ಅವರ ಸಾಧನೆಗಳ ಬಗ್ಗೆ ಕೇಳುವಂಥದ್ದು. ಇದನ್ನು ನೀವೇನು ಮಾಡಬೇಕು ಅಂದರೆ, ಈಗ ಪ್ರತಿಯೊಬ್ಬ ರಾಜರು ಕೂಡ ಆಡಳಿತವನ್ನು ಮಾಡ್ತಾ ಹೋಗಿದ್ದಾರೆ. ಈ ಆಡಳಿತವನ್ನು ಅವರು ಯಾವ ರೀತಿ ಮಾಡಿದ್ದಾರೆ ಎನ್ನುವಂಥದ್ದು, ಪ್ರತಿಯೊಬ್ಬ ರಾಜ ಕೂಡ ಆಡಳಿತವನ್ನು ಮಾಡಬೇಕಾದ್ರೆ ಅನೇಕ ಸಾಧನೆಗಳನ್ನು ಮಾಡಿರ್ತಾರೆ. ಅನೇಕ ಸಾಧನೆಗಳನ್ನು ಮಾಡುವಾಗ ಮುಖ್ಯವಾಗಿ ಅವರು ಏನು ಮಾಡ್ತಾರೆ, ಅವರ ಆಡಳಿತದಲ್ಲಿ ಕಂದಾಯ ಕಂದಾಯವನ್ನು ಕಟ್ಟುವಂಥದ್ದು, ಕಂದಾಯದ ಹೆಚ್ಚು ಕಮ್ಮಿ ಮಾಡುವಂಥದ್ದು. ಪ್ರತಿಯೊಬ್ಬ ರಾಜ ಕೂಡ ಕಂದಾಯದಲ್ಲಿ ಬದಲಾವಣೆಯನ್ನು ಮಾಡ್ತಾನೆ. ಕಂದಾಯ ಅಂದರೆ ತೆರಿಗೆ ಕಟ್ಟುವಂಥದ್ದು, ಇನ್ನು ಟ್ಯಾಕ್ಸ್, ಈಗ ನಾವೆಲ್ಲ ಹೇಳ್ತೇವಲ್ಲ ಟ್ಯಾಕ್ಸ್ ಕಟ್ಟುವಂಥದ್ದು ಅಂತ. ಪ್ರತಿಯೊಬ್ಬ ರಾಜ ಕೂಡ ಅದರಲ್ಲಿ ಅವನು ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನು ತರ್ತಾ ಹೋಗ್ತಾನೆ. ಆವಾಗ ನಾವು ಒಂದು ಪಾಯಿಂಟ್ಸನ್ನು ಯಾವಾಗಲೂ ಕಂದಾಯ ಇಲಾಖೆಯಲ್ಲಿ ಬದಲಾವಣೆ ಅಂತ ಬರೀಬೇಕು, ಅಥವಾ ಕಂದಾಯ ಇಲಾಖೆ ಅಂತ ತಗೊಳ್ಬೇಕು ಒಂದು ಪಾಯಿಂಟ್ಸ್. ಪ್ರತಿಯೊಬ್ಬ ರಾಜ ಕೂಡ ಆ ವಿಷಯದಲ್ಲಿ ಬದಲಾವಣೆಗಳನ್ನು ಮಾಡ್ತಾ ಬಂದಿದ್ದಾನೆ. ಒಬ್ಬ ಒಂದೊಂದು ರಾಜ ಕೂಡ ಅವರು ಅವರವರ ಆಡಳಿತದಲ್ಲಿ ಒಂದೊಂದು ಕಂದಾಯದ ನಿಯಮಗಳನ್ನು ಪಾಲಿಸುವಂಥದ್ದನ್ನು ಕಾಣಬಹುದು. ಅದರಿಂದ ಒಂದು ಪಾಯಿಂಟ್ಸ್ ಯಾವತ್ತೂ ಪ್ರತಿಯೊಬ್ಬ ರಾಜರ ಬಗ್ಗೆ ನೀವು ತಿಳ್ಕೊಳ್ಳುವಾಗ ಅಥವಾ ಪ್ರತಿಯೊಬ್ಬರ ರಾಜರ ಬಗ್ಗೆ ನೀವು ಬರೆಯುವಾಗ, ಇದು ನಾನು ಯಾವಾಗ ಹೇಳ್ತಾ ಇದ್ದೇನೆ ಅಂದರೆ, ಒಂದು ವೇಳೆ ಈಗ ಯಾವುದೇ ಒಂದು ಪ್ರಶ್ನೆ ಬರ್ತದೆ, ಒಬ್ಬ ರಾಜರ ಬಗ್ಗೆ ಕೇಳ್ತಾರೆ, ಒಬ್ಬ ರಾಜರ ಆಡಳಿತದ ಸುಧಾರಣೆಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕು. ಪ್ರತಿಯೊಬ್ಬ ರಾಜ ಕೂಡ ಒಂದೇ ರೀತಿಯಲ್ಲಿ ಅವನು ಆಡಳಿತ ಮಾಡಿರ್ತಾನೆ, ಆದರೆ ನಿಯಮಗಳಲ್ಲಿ ಮಾತ್ರ ವ್ಯತ್ಯಾಸವನ್ನು ಮಾಡಿರುವಂಥದ್ದು, ಅಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನಲ್ಲಿ ಮಾತ್ರ ವ್ಯತ್ಯಾಸವನ್ನು ಮಾಡುವಂಥದ್ದು. ಈಗ ಕಂದಾಯ ಇಲಾಖೆ, ಈಗ ನಾನು ಯಾವುದಾದ್ರೂ ಒಂದು ಉದಾಹರಣೆಯನ್ನು ಹೇಳಿ ನಿಮಗೆ ತಿಳಿಸ್ತೇನೆ. ಈ ರೀತಿಯಾಗಿ ನೀವು ಜನರಲ್ ಆಗಿ ಬರೀಲಿಕ್ಕೆ ಕಲಿಬೇಕು ಸ್ನೇಹಿತರೆ. ಆವಾಗ ಪರೀಕ್ಷೆ ಏನು ಕಷ್ಟ ಆಗೋದಿಲ್ಲ, ಎಲ್ಲ ಪರೀಕ್ಷೆ ಕೂಡ ಸುಲಭವೇ ಆಗ್ತದೆ. ನಾವು ಸ್ವಲ್ಪ ಅದರ ಬಗ್ಗೆ ಟ್ರಿಕ್ಸ್, ಅದನ್ನು ಟಿಪ್ಸ್ ಅಂತ ಹೇಳ್ಬೋದು, ನಾವು ಅದನ್ನು ಸ್ವಲ್ಪ ತಿಳ್ಕೊಳ್ಬೇಕು. ಆವಾಗ ನಮಗೆ ವಿವರಣೆಯನ್ನು ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಎರಡು ಪೇಜು, ಮೂರು ಪೇಜು, ನಾಲ್ಕು ಪೇಜ್ ಈ ರೀತಿಯಾಗಿ ನಮಗೆ ಪುಟಗಟ್ಟಲೆ ಉತ್ತರವನ್ನು ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇವಾಗ ನಾನೊಂದು ನಿಮಗೆ ಉದಾಹರಣೆಯನ್ನು ಹೇಳ್ತೇನೆ. ಈಗ ಒಬ್ಬ ರಾಜ ಆಳ್ವಿಕೆ ಮಾಡ್ತಾ ಇದ್ದ, ಏನೆಲ್ಲ ಆಳ್ವಿಕೆ, ಅವನು ಆಳ್ವಿಕೆಯಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತರ್ತಾನೆ ಎನ್ನುವಂಥದ್ದನ್ನು ನಾನು ನಿಮಗೆ ಯಾವುದಾದ್ರೂ ಒಂದು ಉದಾಹರಣೆಯನ್ನು ಕೊಡ್ತೇನೆ ನೋಡಿ. ಈಗ ವಿಜಯನಗರ ಕಾಲದಲ್ಲಿ ರಾಜರ ಆಳ್ವಿಕೆ ಅಂತ ಇಟ್ಕೊಳ್ಳುವ. ವಿಜಯನಗರದ ಆಡಳಿತ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತ ಒಂದು ಪ್ರಶ್ನೆ ಬರ್ತದೆ. ಈ ಪ್ರಶ್ನೆ ಬಂದಾಗ ಒಂದು ವೇಳೆ ನಿಮಗೆ ಉತ್ತರವೇ ಗೊತ್ತಿಲ್ಲ ಅಂತ ಇಟ್ಕೊಳ್ಳೋ, ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ. ಪ್ರತಿಯೊಂದು ರಾಜರ ವ್ಯವಸ್ಥೆಯಲ್ಲಿ, ರಾಜರ ಆಳ್ವಿಕೆಯ ಕಾಲದಲ್ಲಿ ಒಂದು ಆಡಳಿತ ಅಂತ ಇತ್ತು. ಅದನ್ನು ಕೇಂದ್ರ ಆಡಳಿತ ಅಂತ ಮಾಡ್ತಾಯಿದ್ರು. ಇವಾಗ ಇದ್ದಂತೆ ಈಗ ಈ ನಮ್ಮ ಸರ್ಕಾರ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅದನ್ನೇ ರಾಜರುಗಳು ಕೂಡ ಅದೇ ರೀತಿ ಮಾಡ್ತಾ ಇದ್ದದ್ದು. ನಾವು ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಬೇಕು. ಕೇಂದ್ರ ಆಡಳಿತ, ಕೇಂದ್ರದಲ್ಲಿ ಒಂದು ಆಡಳಿತ ಇರ್ತದೆ, ಕೇಂದ್ರ ಸರ್ಕಾರ ಒಂದು ಇರ್ತದಲ್ವಾ. ಪ್ರಾಂತ್ಯದಲ್ಲಿ ಕೂಡ ನಮಗೊಂದು ಸರ್ಕಾರ ಇರ್ತದೆ, ಪ್ರಾಂತ್ಯದಲ್ಲಿ ಒಂದು ಆಡಳಿತ, ಆಮೇಲೆ ಸ್ಥಳೀಯದಲ್ಲಿ ಒಂದು ಆಡಳಿತ. ಈ ರೀತಿಯಾಗಿ ನಾವು ಯೋಚನೆಯನ್ನು ಮಾಡಲಿಕ್ಕೆ ಮಾಡಿ ಬರಿತಾ ಹೋಗಬೇಕು. ಈಗ ಯಾವ ಯಾವುದೇ ಪ್ರಶ್ನೆ ಬರಲಿ, ಯಾವುದೇ ಒಂದು ಆಡಳಿತ ವ್ಯವಸ್ಥೆ, ಇಲ್ಲಿ ವಿಜಯನಗರ ಅಂತ ಇರುವಲ್ಲಿ ಬೇರೆ ರಾಜರ ಹೆಸರು ಅಂತ ಇರ್ತದೆ ಅಂತ ಇಟ್ಕೊಳ್ಳಿ. ಆಡಳಿತ ವ್ಯವಸ್ಥೆಯನ್ನು ಬರೀರಿ ಅಂತ ಹೇಳಿದಾಗ ಕೇಂದ್ರ ಆಡಳಿತವನ್ನು, ಕೇಂದ್ರ ಆಡಳಿತ ನಾವು ಪಾಯಿಂಟ್ಸನ್ನು ತಗೊಳ್ತಾ ಬರಿಬೇಕು. ಆ ಕೇಂದ್ರ ಆಡಳಿತ ಒಳಗೆ ಏನೆಲ್ಲ ವಿಚಾರಗಳಿರುವಂಥದ್ದು ಅಂತ ಒಮ್ಮೆ ಓದ್ತಾ ಹೋಗಬೇಕು ನೀವು. ಒಬ್ಬ ಪ್ರಧಾನಮಂತ್ರಿ ಇರ್ಬೋದು, ಮಂತ್ರ ಮಹಾಮಂತ್ರಿ ಇರ್ಬೋದು, ದಂಡನಾಯಕ, ಈ ರೀತಿಯಾಗಿ ಇದರೊಳಗಿರುವಂಥ ವಿಚಾರಗಳು. ಕೇಂದ್ರ ಆಡಳಿತ ಇರ್ತದೆ, ಪ್ರಾಂತೀಯ ಆಡಳಿತ ಇರ್ತದೆ. ಅಷ್ಟೇ ರೀತಿ ಹಳ್ಳಿಗಳಲ್ಲಿ ಅಂತ ನೋಡಿದರೆ ನೀವು ಸ್ಥಳೀಯವಾಗಿರ್ತದೆ, ಗ್ರಾಮ ಆಡಳಿತ ಅಂತ ಇರ್ತದೆ. ಅದಾದ ನಂತರ ಪುಟ್ಟ ಪುಟ್ಟದು ಪಂಚಾಯಿತಿ, ಗ್ರಾಮ ಪಂಚಾಯತಿ, ಅದೆಲ್ಲ ಪುಟ್ಟ ಪುಟ್ಟದಿರುವಂಥದ್ದು. ಇದೆಲ್ಲ ಆಡಳಿತ ವ್ಯವಸ್ಥೆಯೊಳಗೆ ಬರುವಂಥದ್ದು. ನಾಯಕರ ಪದ್ಧತಿ, ಒಂದು ಒಂದು ರಾಜ್ಯಕ್ಕೆ ಒಬ್ಬ ನಾಯಕ ಅಥವಾ ಒಂದು ಗ್ರಾಮಕ್ಕೆ ಒಬ್ಬ ನಾಯಕ, ಒಂದು ಊರಿಗೆ ಒಂದು ನಾಯಕ, ಈ ರೀತಿಯಾದ ಒಂದು ನಾಯಕರ ಪದ್ಧತಿ ಬರುವಂಥದ್ದು. ಅದೆಲ್ಲ ಆಡಳಿತ ವ್ಯವಸ್ಥೆಯೊಳಗೆ ಬರುವಂಥದ್ದು. ಯಾವುದೇ ರೀತಿಯ ಆಡಳಿತ ವ್ಯವಸ್ಥೆ ಬಗ್ಗೆ ಕೇಳಿದಾಗ ನಿಮಗೆ ನಾನು ಯಾವ ರೀತಿ ಯೋಚನೆ ಮಾಡಬೇಕು ಅಂತ ತಿಳಿಸ್ಕೊಡುವಂಥದ್ದು. ಈ ರೀತಿಯಾಗಿ ಯೋಚನೆ ಮಾಡಿ ಬರೀತಿದ್ರೆ ನಿಮಗಿದು ತುಂಬ ಸುಲಭ ಆಗ್ತದೆ ಅಂತಂದರೆ ಈ ರೀತಿ ಯೋಚನೆ ಮಾಡಿ ಬರೀರಿ. ಒಂದು ವೇಳೆ ಇಲ್ಲ, ಈ ರೀತಿಯಾಗಿ ನನಗೆ ಬರೀಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ನೀವು ಯಾವ ರೀತಿ ಓದಲಿಕ್ಕೆ ನಿಮಗೆ ಸಹಾಯ ಆಗ್ತದೆ ಅದೇ ರೀತಿ ಓದ್ಕೊಳ್ಳಿ. ಆದರೆ ಯಾವ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆಯದೆ ಬರಬೇಡಿ. ಪ್ರತಿಯೊಂದು ಆಡಳಿತ ವ್ಯವಸ್ಥೆ ಬಗ್ಗೆ ಯಾವುದಾದ್ರೂ ಒಂದು ಪ್ರಶ್ನೆ ಆದರೂ ಇದ್ದೇ ಇರ್ತದೆ ಸ್ನೇಹಿತರೆ. ಅವರ ಆಡಳಿತ ವ್ಯವಸ್ಥೆ ತಿಳಿಸಿ, ವಿಜಯನಗರದ ಆಡಳಿತ ವ್ಯವಸ್ಥೆ ತಿಳಿಸಿ, ಅಥವಾ ಒಬ್ಬ ರಾಜನ ಹೆಸರು ಹೇಳಿ ಆ ಅವನ ಆಡಳಿತ ವ್ಯವಸ್ಥೆ ತಿಳಿಸಿ ಅಂತ. ಪ್ರತಿಯೊಬ್ಬ ರಾಜರೇ ಆಗಿರಲಿ, ಯಾರೇ ಆಗಿರಲಿ, ಈಗ ನೀವೇ ಆಗಿರಲಿ ಅಥವಾ ನಾನೇ ಆಗಿರಲಿ, ಒಂದು ಆಡಳಿತವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿದ ಕೂಡಲೇ ಅಲ್ಲಿ ಒಂದು ಕೇಂದ್ರ ಆಡಳಿತ ಅಂತ ನಾನೊಂದು ವ್ಯವಸ್ಥೆ ಮಾಡ್ತೇನೆ. ಅದಾದ ನಂತರ ಪ್ರಾಂತ್ಯದಲ್ಲಿ ಒಬ್ಬರ ಆಡಳಿತ ವ್ಯವಸ್ಥೆ ಅಂತ ಮಾಡ್ತೇನೆ, ಸ್ಥಳೀಯದಲ್ಲಿ ಒಂದು ಆಡಳಿತ ವ್ಯವಸ್ಥೆ ಅಂತ ಮಾಡ್ತೇನೆ. ಯಾಕಂದರೆ ಈಗ ನಾನು ಒಬ್ಬ ರಾಜ ಅಂತ ಆದಾಗ ಸಂಪೂರ್ಣವಾಗಿ ಇಡೀ ದೇಶವನ್ನು ನನಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ನಾನೇನು ಮಾಡ್ತೇನೆ, ಎಲ್ಲವನ್ನು ತುಂಡು ತುಂಡಾಗಿ ಮಾಡಿ ಅಲ್ಲಿ ಒಬ್ಬ ರಾಜನನ್ನು ಒಬ್ಬ ರಾಜನನ್ನು ನೇಮಕ ಮಾಡುವಂಥದ್ದು, ಒಬ್ಬ ಅಧಿಕಾರಿಯನ್ನು ನೇಮಕ ಮಾಡಿ ಅವರ ಮುಖಾಂತರ ಕೆಲಸಗಳನ್ನು ಮಾಡಿ ಅವನು ನನಗೆ ವಿಚಾರಗಳನ್ನು ಬಂದು ತಿಳಿಸಬೇಕು.
ಆ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡುವಂಥದ್ದು. ಅದೇ ರೀತಿ ಹಿಂದಿನ ಕಾಲದಲ್ಲೂ ಕೂಡ ರಾಜರು ಕೂಡ ಅದೇ ರೀತಿ ಮಾಡ್ತಾಯಿದ್ರು. ಒಬ್ಬ ರಾಜನಿಗೆ ಇಡೀ ಎಲ್ಲ ಸಾಮ್ರಾಜ್ಯವನ್ನು ನೋಡ್ಕೊಳ್ಳಿಕ್ಕೆ ಅವನಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಆಗ ಅವನೇನು ಮಾಡ್ತಾ ಇದ್ದ, ಕೇಂದ್ರ ಆಡಳಿತ ಅಂತ ಮಾಡಿ ಆ ಕೇಂದ್ರದಲ್ಲಿ ಮಂತ್ರಿಗಳನ್ನು ಅಥವಾ ರಾಜರನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡಿ, ನೀವು ಇಲ್ಲಿ ಇಷ್ಟು ನಿಮಗೆ ಒಂದು ನಾಲ್ಕೈದು ಊರು ಕೊಡ್ತೇನೆ, ಅದನ್ನು ನೀವು ನೋಡಿಕೊಳ್ಳಿ, ಅಲ್ಲಿ ಇರುವಂತಹ ಎಲ್ಲ ವಿಚಾರಗಳನ್ನು ನನಗೆ ಬಂದು ಹೇಳಬೇಕು, ಹಾಗೆ ಅಲ್ಲಿನ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನೀವೇ ನೋಡ್ಕೊಳ್ಬೇಕು ಅಂತ ಹೇಳಿ ಅಧಿಕಾರಿಗಳನ್ನು ನೇಮಕ ಮಾಡುವಂಥ ಕೆಲಸವನ್ನು ಮಾಡುವಂಥದ್ದು. ಕೇಂದ್ರ ಆಡಳಿತ ಆದ ಮೇಲೆ ಪ್ರಾಂತ್ಯದಲ್ಲಿ ಪ್ರಾಂತ್ಯ ಆಡಳಿತವನ್ನು ಕೂಡ ಅದೇ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡುವಂಥದ್ದು. ಸ್ಥಳೀಯದಲ್ಲಿ ಕೂಡ ಹಾಗೆ ಯಾರ್ಯಾರು ನೇಮಕವನ್ನು ಮಾಡಿಕೊಂಡು ಅವರು ಮುಖ್ಯಸ್ಥರಾಗಿ ನೋಡಿಕೊಂಡು ಅವರು ಹೇಳಿದಂತಹ ಕೆಲಸಗಳನ್ನು ಅಲ್ಲಿನ ಪ್ರಜೆಗಳು ಮಾಡಬೇಕು. ಅಲ್ಲಿನ ಮುಖ್ಯಸ್ಥರು ರಾಜರು ಹೇಳಿದ ಕೆಲಸಗಳನ್ನು ಮಾಡುವಂಥದ್ದು, ಎಲ್ಲ ವಿಚಾರಗಳನ್ನು ತಂದು ರಾಜರಿಗೆ ತಿಳಿಸಬೇಕು, ಆ ಕೆಲಸವನ್ನು ಮಾಡ್ತಾಯಿದ್ರು. ಇದು ಪ್ರತಿಯೊಂದು ಆಡಳಿತದಲ್ಲಿ ಇದೇ ರೀತಿ ಇತ್ತು. ಇದು ನೀವು ತಿಳ್ಕೊಳ್ಬೇಕಾದ ವಿಚಾರ. ಇದು ಅಂದರೆ ಯಾವುದು ಓದಿ ಆಗಲಿಲ್ಲ ನನಗೆ, ಯಾವ ಉತ್ತರವೂ ಕೂಡ ನನಗೆ ಬರ್ತಾ ಇಲ್ಲ ಅಂತ ಟೆನ್ಷನ್ ಮಾಡುವ ಬದಲು ಈ ರೀತಿಯಾಗಿ ಸ್ವಲ್ಪ ಆಲೋಚನೆ ಮಾಡಿ ಬರಿತಾ ಹೋದರೆ ಎಷ್ಟು ಪುಟ ಬೇಕಾದರೂ ಬರಿತಾ ಹೋಗ್ಬೋದು, ಎಷ್ಟು ಎಲ್ಲದಕ್ಕೂ ಕೂಡ ಉತ್ತರವನ್ನು ನೀವು ಬರಿಬೋದು. ಪ್ರತಿಯೊಬ್ಬ ರಾಜರು ಕಂದಾಯದ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಭೂಕಂದಾಯ ಎನ್ನುವಂಥದ್ದು ಎಲ್ಲ ರೀತಿಯ ರಾಜರು ಎಲ್ಲ ಒಂದು ರಾಜ್ಯದಲ್ಲಿಯೂ ಕೂಡ ಎಲ್ಲ ಒಂದು ಸಾಮ್ರಾಜ್ಯದಲ್ಲಿಯೂ ಕೂಡ ಭೂಕಂದಾಯ ಎನ್ನುವಂಥ ವ್ಯವಸ್ಥೆ ಇತ್ತು. ಅದನ್ನು ಕೂಡ ಒಂದು ಪಾಯಿಂಟ್ಸ್ ಆಗಿ ತಗೊಳ್ಬೇಕು. ಇನ್ನು ನ್ಯಾಯ ನ್ಯಾಯಾಡಳಿತ ಅಂತ ಹೇಳಿದರೆ ಈಗ ನಮ್ಮ ಪ್ರೆಸೆಂಟ್, ಈಗ ನಾವು ಕೂಡ ಒಂದು ನ್ಯಾಯಾಲಯ ಅಂತ ಇರುವಂಥದ್ದು, ಕೋರ್ಟ್ ಕಚೇರಿಗಳು ಇರುವಂಥದ್ದು. ಅದೇ ರೀತಿ ಹಿಂದಿನ ಕಾಲದಲ್ಲೂ ಕೂಡ ನ್ಯಾಯಾಲಯ, ಜನರು ನ್ಯಾಯಕ್ಕೋಸ್ಕರ ಬರುವಂಥದ್ದು, ಅದನ್ನು ಯಾವುದಾದ್ರೂ ಕಷ್ಟಗಳಿದ್ದಾಗ ಅದನ್ನು ಬಗೆಹರಿಸಲಿಕ್ಕೆ ಬರುವಂಥದ್ದು ಎಲ್ಲ ಕೂಡ ಹಿಂದಿನ ಕಾಲದಲ್ಲೂ ಕೂಡ ಆಗ್ತಾ ಇತ್ತು. ಅದು ನ್ಯಾಯಾಡಳಿತ. ಯಾವುದೆಲ್ಲ ಬರ್ತದೆ ಅಂದರೆ ಒಂದು ಕೇಂದ್ರಾಡಳಿತ, ಪ್ರಾಂತೀಯ ಆಡಳಿತ, ಸ್ಥಳೀಯ ಆಡಳಿತ, ಭೂಕಂದಾಯದ ವ್ಯವಸ್ಥೆ, ನ್ಯಾಯಾಡಳಿತ, ಇನ್ನು ಸೈನ್ಯ ವ್ಯವಸ್ಥೆ. ಸೈನ್ಯ ಈಗಿನ ಕಾಲದಲ್ಲೂ ಕೂಡ ಇದೆ, ಹಿಂದಿನ ಕಾಲದಲ್ಲೂ ಕೂಡ ಇತ್ತು. ಹಿಂದಿನ ಕಾಲದಲ್ಲಿ ಸೈನ್ಯ ವ್ಯವಸ್ಥೆಯನ್ನು ಮಾಡುವಾಗ ಅದಕ್ಕೆ ಸಂಬಂಧಪಟ್ಟ ಸೇನಾಧಿಪತಿಗಳಿರ್ಬೋದು, ಮಹಾದಂಡನಾಯಕರಿರ್ಬೋದು, ದಳವಾಯಿಗಳಿರ್ಬೋದು, ಇವರನ್ನೆಲ್ಲ ನೇಮಕ ಮಾಡಿ ಸೈನ್ಯವನ್ನು ಮಾಡ್ತಾಯಿದ್ರು. ಅದೇ ರೀತಿ ಈಗ ಕೂಡ ಹಾಗೆ. ನೀವು ಈಗ ಯೋಚನೆ ಮಾಡಿ, ಈಗ ಸೈನಿಕರು ಇರುವಂಥ, ಸೋಲ್ಜರ್ಸ್ ಇರುವಂಥದ್ದು ನೀವು ಕೇಳ್ಬೋದು. ತುಂಬ ಸೋ ಸೋಲ್ಜರ್ಸಿಗೆ ಪರೀಕ್ಷೆಗಳು ಈಗೆಲ್ಲ ಅದಕ್ಕೆ ಪರೀಕ್ಷೆಗಳಿರುವಂಥದ್ದು, ಪರೀಕ್ಷೆಗಳಲ್ಲಿ ಬರೆದು ಪಾಸಾದ ನಂತರ ಸೈನಿಕ ಕೆಲಸಕ್ಕೆ ನಾವು ಸೇರುವಂಥದ್ದು. ಅದೇ ರೀತಿ ಹಿಂದಿನ ಕಾಲದಲ್ಲಿಯೂ ಕೂಡ ಸೈನ್ಯ ವ್ಯವಸ್ಥೆ ಅವಶ್ಯಕವಾಗಿತ್ತು. ಸೈನ್ಯ ವ್ಯವಸ್ಥೆ ಕೂಡ ಮಾಡ್ತಾಯಿದ್ರು. ಅದಕ್ಕೆ ಪ್ರತ್ಯೇಕವಾಗಿ ಅಧಿಕಾರಿಗಳಿದ್ದರು. ಒಬ್ಬ ಸೇನಾಪತಿ ಅಂತ ನೇಮಕ ಮಾಡುವಂಥದ್ದು, ಮಹಾದಂಡನಾಯಕ ಅಂತ ನೇಮಕ ಮಾಡುವಂಥದ್ದು, ಅದನ್ನೆಲ್ಲ ಮಾಡಿ ವಿಸ್ತಾರವನ್ನು ಮಾಡ್ತಾಯಿದ್ರು. ಒಬ್ಬೊಬ್ಬ ರಾಜ ಒಂದೊಂದು ರೀತಿಯ ಸೈನ್ಯ ಅವನ ಕೈಯಲ್ಲಿತ್ತು. ಕೆಲವರು ತುಂಬ ಕುದುರೆಗಳಿರುವಂಥದ್ದು, ಆನೆಗಳಿರುವಂಥದ್ದೆಲ್ಲ ಮೊದಲಿನ ಕಾಲದಲ್ಲಿತ್ತು. ಆದರೆ ಈಗ ನೋಡಿದರೆ ಈಗ ಕುದುರೆಗಳು ಆನೆಗಳು ಎಲ್ಲ ಇಲ್ಲ.
ಅದರ ಬದಲು ಸೈನಿಕರೇ ಇರುವಂಥದ್ದು, ಸೋಲ್ಜರ್ಸ್ ಇರುವಂಥದ್ದು, ಅವರ ಕೈಯಲ್ಲಿ ಬಂದೂಕುಗಳಿರುವಂಥದ್ದು, ಅದೆಲ್ಲ ಕಾಣ್ಬೋದು. ಈ ರೀತಿಯಾಗಿ ಇರುವಂಥದ್ದು. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಒಂದು ಇತಿಹಾಸ ಪಾಠ ಅಂತ ಬಂದಾಗ ನಾವು ಇತಿಹಾಸ ಪುಸ್ತಕಗಳನ್ನು ನೋಡಿದಾಗ ನಮಗೆ ತುಂಬಾ ಟೆನ್ಷನ್ ಆಗ್ತದೆ. ಇದೆಲ್ಲ ಓದಿ ಆಗಲಿಲ್ಲ, ಇದೆಲ್ಲ ನನಗೆ ಬರ್ತಾ ಇಲ್ಲ, ಯಾವುದು ಬಂದರೆ ಯಾವುದು ಬರಿಬೇಕು, ತುಂಬ ರಾಜರುಗಳ ಆಡಳಿತ ವ್ಯವಸ್ಥೆ ಇದೆ, ತುಂಬ ರಾಜರುಗಳು ಬೇರೆ ಬೇರೆ ಆಡಳಿತವನ್ನು ಮಾಡಿದ್ದಾರೆ, ನಾನು ಯಾವ ರೀತಿ ಬರೆಯುವುದು ಅಂತ ನಿಮಗೆ ಯೋಚನೆ ಬರ್ತದೆ ತಲೆಯಲ್ಲಿ. ಅಥವಾ ಮೊದಲೇ ನೀವು ಓದ್ಕೊಂಡಿದ್ರೆ ಅವರೆಲ್ಲ ಅದನ್ನು ಪಾಯಿಂಟ್ಸನ್ನು ಎಲ್ಲ ಮಾಡ್ಕೊಂಡಿರ್ತೀರ, ಪಾಯಿಂಟ್ಸನ್ನು ಕಲಿತೀರ. ಆದರೆ ಪುಸ್ತಕ ಇದುವರೆಗೂ ಮುಟ್ಟಲಿಲ್ಲ, ನಾಳೆ ಪರೀಕ್ಷೆ ಇದೆ, ಇವತ್ತು ನಾನು ಏನು ಮಾಡಲಿ ಅಂತ ಇರುವಂಥವರು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅಂದರೆ ಒಂದು ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಬರೀರಿ. ಯಾವುದೇ ಒಬ್ಬ ಆಡಳಿತ ವ್ಯವಸ್ಥೆ, ಯಾವುದೇ ಆಡಳಿತ ವ್ಯವಸ್ಥೆಯ ಪ್ರಶ್ನೆಯನ್ನು ಕೇಳಿದಾಗ ನೀವು ಈ ಇಷ್ಟು ಪಾಯಿಂಟ್ಸನ್ನು ಬರ್ಕೊಂಡು ಅದನ್ನು ವಿವರಿಸ್ತಾ ಹೋಗಿ. ನೀವು ಪ್ರೆಸೆಂಟಾಗಿ ನೀವು ಈಗ ಈಗ ಯಾವ ರೀತಿ ನಮ್ಮ ಒಂದು ದೇಶದಲ್ಲಿ ಆಡಳಿತ ವ್ಯವಸ್ಥೆ ಇದೆ ಅದೇ ರೀತಿ ಹಿಂದಿನ ಕಾಲದಲ್ಲಿಯೂ ಕೂಡ ಇತ್ತು. ಅದನ್ನೆಲ್ಲ ಪಾಯಿಂಟ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಇದಕ್ಕೆ ಸಾಮಾನ್ಯವಾಗಿ ಯಾವುದೇ ಆಡಳಿತದ ಬಗ್ಗೆ ಪ್ರಶ್ನೆಗಳು ಬಂದಾಗ ಅದರ ಮೇನ್ ಮುಖ್ಯವಾದ ಪಾಯಿಂಟ್ಸ್ಗಳು ಇವಿಷ್ಟು. ಇದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಒಂದು, ಕೇಂದ್ರ ಆಡಳಿತ ಪದ್ಧತಿ, ಪ್ರಾಂತೀಯ ಆಡಳಿತ ಪದ್ಧತಿ, ಸೈನ್ ಸ್ಥಳೀಯ ಆಡಳಿತ ಪದ್ಧತಿ, ಭೂ ಕಂದಾಯದ ವ್ಯವಸ್ಥೆ, ನ್ಯಾಯಾಡಳಿತ ವ್ಯವಸ್ಥೆ, ಸೈನ್ಯದ ವ್ಯವಸ್ಥೆ, ಆಗಿನ ಕೃಷಿ ವ್ಯವಸ್ಥೆ, ಕೈಗಾರಿಕೆ ಕರಕುಶಲ ವಸ್ತುಗಳ ತಯಾರಿ, ವ್ಯಾಪಾರ ಮತ್ತು ವಾಣಿಜ್ಯ, ನಾಣ್ಯ ಪದ್ಧತಿ, ಇದೆಲ್ಲ ಕೂಡ ಹಿಂದಿನ ಕಾಲದಲ್ಲಿಯೂ ಕೂಡ ನೋಡಿದರೂ ಅದೇ ಆಡಳಿತ ವ್ಯವಸ್ಥೆ, ಈಗ ಕೂಡ ಅದೇ ರೀತಿಯ ಆಡಳಿತ ವ್ಯವಸ್ಥೆ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳಾಗಿರ್ತದೆ ಅಷ್ಟೇ ವಿನಃ ಅದೇ ರೀತಿಯ ಆಡಳಿತ ಈಗ ಕೂಡ ನಡೀತಾ ಇರುವಂಥದ್ದು. ಯಾವುದೇ ರೀತಿಯ ಆಡಳಿತ ಪದ್ಧತಿಯ ಬಗ್ಗೆ ವಿವರಿಸಿ ಅಂತ ಪ್ರಶ್ನೆ ಬಂದಾಗ ಚಿಂತೆ ಮಾಡದೆ ಅದನ್ನು ನೀವು ಬರಿತಾ ಹೋಗಬೇಕು. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ ಸ್ನೇಹಿತರೆ. ನಾಳೆ ಪರೀಕ್ಷೆ ಇದೆ, ಇತಿಹಾಸದ ಪರೀಕ್ಷೆ ಇದೆ ಅಂತ ಹೇಳುವವರು ಇತಿಹಾಸದಲ್ಲಿ ಈ ರೀತಿಯ ಒಂದು ಯೋಚನೆ ನಿಮ್ಮ ತಲೆಯೊಳಗೆ ಇರಲಿ. ಆವಾಗ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಉತ್ತರವನ್ನು ಬರೆಯದೆ ಬರಬೇಡಿ, ಸ್ಕಿಪ್ ಮಾಡಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮದಲ್ಲಿ ಉತ್ತರವನ್ನು ಬರೆದು ಬನ್ನಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇವತ್ತು ಇತಿಹಾಸದ ಇನ್ನೊಂದು ವಿಡಿಯೋದಲ್ಲಿ ನಾನು ಇದು ಅಂತಿಮ ಬಿ ಎ ಇತಿಹಾಸದಲ್ಲೆಲ್ಲ ತಿಳಿಸ್ಕೊಡ್ತೇನೆ. ಹಾಗೆಯೇ ಪರೀಕ್ಷೆಗೆ ನೀವು ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ಈಗಾಗಲೇ ನಾನು ವಿಡಿಯೋವನ್ನು ಮಾಡಿದ್ದೇನೆ. ನಿಮಗೆ ಯಾವ ಪರೀಕ್ಷೆಗಳು ಇದೆ ಅಂತ ಒಂದು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ ಸ್ನೇಹಿತರೆ. ಧನ್ಯವಾದಗಳು.